ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಆಡಳಿತಾತ್ಮಕ ಜಗತ್ತಿನ ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಆದರೆ ಇದರ ಬಗ್ಗೆ ಅಷ್ಟಾಗಿ ಚರ್ಚೆ ಆಗಲ್ಲ. ಅದುವೇ ಇಲಾಖಾ ವಿಚಾರಣೆಗಳು. ಈಗ ಸರ್ಕಾರಿ ಇರ್ಬೋದು ಅಥವಾ ದೊಡ್ಡ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಾಗ ಕೆಲವೊಮ್ಮೆ ಇಂಥ ವಿಚಾರಣೆಗಳು ಬರ್ತವೆ. ಇವು ಬರೀ ಆಫೀಸ್ ಒಳಗಿನ ವಿಷಯಗಳ ಅಥವಾ ಇವುಗಳ ಹಿಂದೆ ಏನಾದರೂ ಗಟ್ಟಿಯಾದ ಕಾನೂನು ತತ್ವಗಳು ಕೆಲಸ ಮಾಡ್ತವ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ ಬನ್ನಿ. ನಮ್ಮ ಹತ್ರ ಇರೋ ಕೆಲವು ಕಾನೂನು ದಾಖಲೆಗಳು ಇದರ ಬಗ್ಗೆ ಬೆಳಕು ಚೆಲ್ತವೆ.
ಹೌದು, ಸಾಮಾನ್ಯವಾಗಿ ಇಲಾಖಾ ವಿಚಾರಣೆ ಅಂದ ತಕ್ಷಣ ನಮ್ಗೆಲ್ಲ ಅನ್ಸೋದು, ಓ, ಇದು ಆಫೀಸಿನ ಶಿಸ್ತು ಕ್ರಮ ಅಷ್ಟೇ ಅಂತ. ಆದ್ರೆ ನಿಜ ಹೇಳ್ಬೇಕಂದ್ರೆ ಇದು ಬರೀ ಆಡಳಿತಾತ್ಮಕ ಪ್ರಕ್ರಿಯೆ ಅಲ್ಲ. ಇದ್ರ ಹಿಂದೆ ಒಂದು ಅರೆ ನ್ಯಾಯಿಕ ಅಥವಾ ಕ್ವಾಸಿ ಜುಡಿಷಿಯಲ್ ಅಂತಾರಲ್ಲ, ಆ ಥರದ ಅಧಿಕಾರ ಇದೆ. ಮತ್ತೆ ನೈಸರ್ಗಿಕ ನ್ಯಾಯದ ತತ್ವಗಳು ಕೂಡ ಇದರಲ್ಲಿ ಸೇರ್ಕೊಂಡಿವೆ. ಸೊ ಇವತ್ತು ನಾವು ಇದನ್ನೇ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಇದು ಸಾಮಾನ್ಯ ಕೋರ್ಟ್ ಪ್ರಕ್ರಿಯೆಗಳಿಗಿಂತ ಹೇಗೆ ಬೇರೆ ಅಂತ ನೋಡೋಣ.
ಅರೆ ನ್ಯಾಯಿಕ, ಈ ಪದವೇ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಪೂರ್ತಿ ನ್ಯಾಯಾಂಗನೂ ಅಲ್ಲ, ಪೂರ್ತಿ ಆಡಳಿತನೂ ಅಲ್ಲ ಅನ್ನೋ ಥರ. ಇದನ್ನ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಅರೆ ನ್ಯಾಯಿಕ ಅಧಿಕಾರ ಅಂದ್ರೆ, ಈಗ ಕೆಲವು ಸಂಸ್ಥೆಗಳು ಅಥವಾ ಅಧಿಕಾರಿಗಳು ಇರ್ತಾರೆ. ಅವರು ಪೂರ್ತಿ ನ್ಯಾಯಾಲಯಗಳಲ್ಲ, ಆದ್ರೆ ನ್ಯಾಯಾಲಯದ ಕೆಲವು ಕೆಲ್ಸಗಳನ್ನ ಮಾಡ್ತಾರೆ. ಉದಾಹರಣೆಗೆ, ಎರಡು ಪಾರ್ಟಿಗಳ ಮಧ್ಯೆ ಏನಾದ್ರೂ ವಿವಾದ ಇದ್ರೆ ಅದನ್ನ ಕೇಳ್ತಾರೆ, ಸಾಕ್ಷ್ಯ ನೋಡ್ತಾರೆ, ಒಂದು ತೀರ್ಮಾನಕ್ಕೆ ಬರ್ತಾರೆ. ಆದ್ರೆ ಕೋರ್ಟ್ಗಳಲ್ಲಿ ಇದ್ದ ಹಾಗೆ ಇಂಡಿಯನ್ ಎವಿಡೆನ್ಸ್ ಆಕ್ಟು ಅಥವಾ ಸಿಪಿಸಿ, ಸಿಆರ್ಪಿಸಿ ಅಂತ ಕಟ್ಟುನಿಟ್ಟಾದ ಕಾನೂನುಗಳನ್ನೇ ಪಾಲಿಸ್ಬೇಕು ಅಂತ ಏನಿಲ್ಲ. ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಸ್ ಇದಕ್ಕೊಂದು ಒಳ್ಳೆ ಉದಾಹರಣೆ.
ಹಾಗಾದ್ರೆ ಯಾವ ಆಧಾರದ ಮೇಲೆ ಅವರು ನಿರ್ಧಾರ ತಗೊಳ್ತಾರೆ? ಸ್ಟ್ರಿಕ್ಟ್ ರೂಲ್ಸ್ ಇಲ್ಲ ಅಂದ್ರೆ ಅಲ್ಲಿ ಸ್ವಲ್ಪ ಮನ್ಸಿಗೆ ಬಂದ ಹಾಗೆ ಮಾಡೋಕೆ ಅವಕಾಶ ಇರುತ್ತಾ?
ಒಳ್ಳೆ ಪ್ರಶ್ನೆ. ಇಲ್ಲ, ಖಂಡಿತ ಇಲ್ಲ. ಹಾಗೆ ಮಾಡೋ ಹಾಗೆ ಇಲ್ಲ. ಅರೆನ್ಯಾಯಕ ನಿರ್ಧಾರಗಳು ಯಾವಾಗ್ಲೂ ವಸ್ತುನಿಷ್ಠ ಸತ್ಯಾಂಶಗಳ ಮೇಲೇನೆ ಇರಬೇಕು. ಅಂದ್ರೆ ಫ್ಯಾಕ್ಟ್ಸ್ ಬೇಸ್ಡ್ ಆಗಿರ್ಬೇಕು. ಕಾನೂನಿನ ತತ್ವಗಳ ಆಧಾರದ ಮೇಲೆ ಇರಬೇಕು. ತಮ್ಮ ಮುಂದಿರೋ ಕೇಸನ್ನು ಸರಿಯಾಗಿ ನೋಡಿ ಲಾಜಿಕಲ್ ಆಗಿ ಡಿಸಿಷನ್ ತಗೋಬೇಕು. ಸುಮ್ನೆ ಏನೋ ಅನ್ಸ್ತು ಅಂತ ಊಹೆ ಮೇಲೆ ನಿರ್ಧಾರ ಮಾಡೋ ಹಾಗಿಲ್ಲ.
ಓಕೆ, ಇದು ಕ್ಲಿಯರ್ ಆಯ್ತು. ಹಾಗಾದ್ರೆ ಈ ಅರೆ ನ್ಯಾಯಿಕ ಸಂಸ್ಥೆಗಳು ಪಾಲಿಸಲೇಬೇಕಾದ ಬೇಸಿಕ್ ಪ್ರಿನ್ಸಿಪಲ್ಸ್ ಯಾವುವು? ನೀವು ನೈಸರ್ಗಿಕ ನ್ಯಾಯ ಅಂತ ಹೇಳಿದ್ರಿ.
ಹೌದು, ನೈಸರ್ಗಿಕ ನ್ಯಾಯ. ಇದು ಅರೆನ್ಯಾಯಕ ಪ್ರಕ್ರಿಯೆಗಳ ಒಂದು ರೀತಿ ಆತ್ಮ ಇದ್ದ ಹಾಗೆ. ಇದನ್ನ ಪಾಲಿಸ್ಲೇಬೇಕು. ಇದ್ರಲ್ಲಿ ಮುಖ್ಯವಾಗಿ ಎರಡು ಕಂಬಗಳಿವೆ. ಒಂದು ಆಡಿ ಆಲ್ಟರಮ್ ಪಾರ್ಟೆಮ್.
ಆಡಿ ಏನು?
ಆಡಿ ಆಲ್ಟರಮ್ ಪಾರ್ಟೆಮ್, ಲ್ಯಾಟಿನ್ ಅದು. ಅದರ ಸರಳ ಅರ್ಥ ಇನ್ನೊಂದು ಕಡೆಯ ವಾದವನ್ನು ಕೇಳಿ ಅಂತ. ಅಂದ್ರೆ ಯಾರ್ ಮೇಲೆ ಆರೋಪ ಇದೆಯೋ ಅವ್ರಿಗೆ ತಮ್ಮ ಮಾತು ಹೇಳೋಕೆ, ತಮ್ಮನ್ನ ಡಿಫೆಂಡ್ ಮಾಡ್ಕೊಳ್ಳೋಕೆ ಪೂರ್ತಿ ಅವಕಾಶ ಕೊಡ್ಬೇಕು. ಅವರನ್ನ ಕೇಳ್ದೆ ನಿರ್ಧಾರ ಮಾಡೋ ಹಾಗಿಲ್ಲ.
ಸರಿ, ಇನ್ನೊಂದು?
ಇನ್ನೊಂದು ನೆಮೋ ಜುಡೆಕ್ಸ್ ಇನ್ ಕಾಸಾ ಸುವಾ. ಇದರರ್ಥ ಯಾರೋ ತಮ್ಮದೇ ಕೇಸಿನಲ್ಲಿ ಜಡ್ಜ್ ಆಗೋ ಹಾಗಿಲ್ಲ. ಅಂದ್ರೆ ನಿರ್ಧಾರ ಮಾಡೋ ವ್ಯಕ್ತಿ ನಿಷ್ಪಕ್ಷಪಾತವಾಗಿರ್ಬೇಕು, ಬಯಾಸ್ ಇರಬಾರ್ದು, ಆ ಕೇಸ್ನಲ್ಲಿ ಅವ್ರಿಗೆ ಪರ್ಸನಲ್ ಇಂಟ್ರೆಸ್ಟ್ ಇರಬಾರ್ದು ಅಥವಾ ಒಂದು ಕಡೆ ವಾಲೋ ಮನೋಭಾವ ಇರಬಾರ್ದು. ಪಕ್ಷಪಾತದ ಒಂದು ಸಣ್ಣ ಅನುಮಾನಕ್ಕೂ ಜಾಗ ಇರಬಾರ್ದು.
ಈ ತತ್ವಗಳು ಸಿಂಪಲ್ ಅನ್ಸಿದ್ರೂ ಇವುಗಳ ಪಾಲನೆ ತುಂಬಾನೇ ಮುಖ್ಯ ಅನ್ಸುತ್ತೆ. ಒಂದು ವೇಳೆ ಇದನ್ನು ಉಲ್ಲಂಘಿಸಿದ್ರೆ ಆಗ ಏನಾಗುತ್ತೆ?
ಉಲ್ಲಂಘನೆ ಆದ್ರೆ ಇಡೀ ಪ್ರಕ್ರಿಯೆನೇ ದೋಷಪೂರಿತ ಆಗುತ್ತೆ ಮತ್ತು ಆ ನಿರ್ಧಾರವನ್ನ ಕೋರ್ಟಲ್ಲಿ ಚಾಲೆಂಜ್ ಮಾಡಿದ್ರೆ ಅದು ರದ್ದಾಗೋ ಸಾಧ್ಯತೆ ತುಂಬಾನೇ ಇರುತ್ತೆ. ಸುಪ್ರೀಂ ಕೋರ್ಟ್ AK ಕ್ರೈಪಾಕ್ ಕೇಸಲ್ಲಿ ಹೇಳಿರೋ ಹಾಗೆಯೇ ಅಡ್ಮಿನಿಸ್ಟ್ರೇಟಿವ್ ನಿರ್ಧಾರಗಳಲ್ಲೂ ನೈಸರ್ಗಿಕ ನ್ಯಾಯ ಪಾಲನೆ ಆಗ್ಲೇಬೇಕು. ಈ ತತ್ವಗಳು ಬರೀ ಕೋರ್ಟಿಗೆ ಮಾತ್ರ ಅಲ್ಲ, ಇಲಾಖಾ ವಿಚಾರಣೆಗಳಿಗೂ ಅಪ್ಲೈ ಆಗುತ್ತೆ ಅಂತ HC Goyal ಕೇಸಲ್ಲೂ ಸ್ಪಷ್ಟಪಡಿಸಿದ್ದಾರೆ.
ನೀವು ಹೇಳಿದ ನೆಮೋ ಜುಡೆಕ್ಸ್ ತತ್ವ, ಅಂದ್ರೆ ಪಕ್ಷಪಾತ ಇರಬಾರ್ದು ಅನ್ನೋದು, ಇದಕ್ಕೂ ಇಲಾಖಾ ವಿಚಾರಣೆಯಲ್ಲಿ ಯಾರು ಎನ್ಕ್ವೈರಿ ಆಫೀಸರ್ ಆಗ್ಬೇಕು ಅನ್ನೋದಕ್ಕೂ ಡೈರೆಕ್ಟ್ ಲಿಂಕ್ ಇದ್ದಾಗೆ ಕಾಣ್ತಾ ಇದೆ.
ಬಹುದು.
ಸರಿ. ಕೆಲವೊಮ್ಮೆ ಕೇಳಿರ್ತೀವಿ, ಅರೆ ನ್ಯಾಯಿಕ ಆದೇಶಗಳು ದುರುದ್ದೇಶಪೂರಿತ ಅಥವಾ ಪರ್ವರ್ಸ್ ಆಗಿವೆ ಅಂತ. ಯಾವ ಸಂದರ್ಭದಲ್ಲಿ ಒಂದು ಆದೇಶವನ್ನ ಹಾಗೆ ಕರಿಬೋದು?
ಒಂದು ಆದೇಶವನ್ನ ಪರ್ವರ್ಸ್ ಅಥವಾ ತರ್ಕಹೀನ ಅಂತ ಕರೆಯೋಕೆ ಕೆಲವು ಸ್ಪಷ್ಟ ಕಾರಣಗಳಿರ್ತವೆ. ಉದಾಹರಣೆಗೆ, ಯಾವುದೇ ಸಾಕ್ಷಿ ಇಲ್ಲದೆ ಹೋದ್ರೂ ಆರೋಪ ಸಾಬೀತಾಗಿದೆ ಅಂತ ಹೇಳೋದು, ಅಥವಾ ಇರೋ ಸಾಕ್ಷಿಯನ್ನ ಪೂರ್ತಿಯಾಗಿ ಕಡೆಗಣಿಸೋದು, ಕೇಸ್ಗೆ ಸಂಬಂಧವೇ ಇಲ್ದ ವಿಷಯಗಳನ್ನ ತಕೊಂಡ್ಬಂದು ನಿರ್ಧಾರ ಮಾಡೋದು, ಇಲ್ಲಾಂದ್ರೆ ಡಿಸಿಷನ್ಗೆ ಸರಿಯಾದ ಕಾರಣಗಳನ್ನೇ ಕೊಡದೇ ಇರೋದು, ಕಾನೂನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡು ಆದೇಶ ಕೊಡೋದು, ಅಥವಾ ಒಬ್ಬ ಸಾಮಾನ್ಯ ನ್ಯಾಯಪ್ರಜ್ಞೆ ಇರೋ ವ್ಯಕ್ತಿ ಆ ಸಾಕ್ಷಿ ನೋಡಿ ಯಾವ ನಿರ್ಧಾರಕ್ಕೆ ಬರ್ತಾನೋ ಅದಕ್ಕೆ ತದ್ವಿರುದ್ಧವಾದ ನಿರ್ಧಾರಕ್ಕೆ ಬರೋದು. ಇಂಥ ಸಂದರ್ಭಗಳಲ್ಲಿ ಆ ಆದೇಶ ಕಾನೂನು ಪ್ರಕಾರ ನಿಲ್ಲಲ್ಲ. HC Goyal ಕೇಸಲ್ಲೂ ಇದೇ ಪಾಯಿಂಟ್ಸ್ ಬಂದಿತ್ತು.
ಓಕೆ, ಹಾಗಾದ್ರೆ ಕೋರ್ಟ್ ವಿಚಾರಣೆಗೂ ಇಲಾಖಾ ವಿಚಾರಣೆಗೂ ಇರೋ ಮೇನ್ ವ್ಯತ್ಯಾಸಗಳೇನು? ಅದರಲ್ಲೂ ಮುಖ್ಯವಾಗಿ ಸಾಕ್ಷ್ಯ ಮತ್ತೆ ಪ್ರೊಸೀಜರ್ ದೃಷ್ಟಿಯಿಂದ.
ಖಂಡಿತ. ನೋಡಿ, ಮೊದಲನೆಯದಾಗಿ ಕೋರ್ಟುಗಳಲ್ಲಿ, ಅದರಲ್ಲೂ ಕ್ರಿಮಿನಲ್ ಕೇಸುಗಳಲ್ಲಿ ಆರೋಪವನ್ನ ಸಂದೇಹಾತೀತವಾಗಿ, ಅಂದ್ರೆ ಬಿಯಾಂಡ್ ರೀಸನಬಲ್ ಡೌಟ್ ಸಾಬೀತು ಮಾಡಬೇಕು. ಅಂದ್ರೆ ಆರೋಪಿ ವಿರುದ್ಧ ಒಂದು ಸಣ್ಣ ಅನುಮಾನ ಇದ್ರೂ ಅದರ ಬೆನಿಫಿಟ್ ಆರೋಪಿಗೆ ಹೋಗುತ್ತೆ. ಆದ್ರೆ ಇಲಾಖಾ ವಿಚಾರಣೆಗಳಲ್ಲಿ ಸಂಭವನೀಯತೆಯ ಸಮತೋಲನ ಅಥವಾ ಪ್ರಿಪಾಂಡರೆನ್ಸ್ ಆಫ್ ಪ್ರಾಬಬಿಲಿಟಿ ಅನ್ನೋ ತತ್ವವನ್ನ ಯೂಸ್ ಮಾಡ್ತಾರೆ.
ಸಂಭವನೀಯತೆಯ ಸಮತೋಲನ, ಇದನ್ನ ಸ್ವಲ್ಪ ವಿವರಿಸಿ.
ಇದು ಕೇಳೋಕೆ ಸ್ವಲ್ಪ ಸಬ್ಜೆಕ್ಟಿವ್ ಅನ್ಸಲ್ವಾ?
ಹೌದು, ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಇದರ ಅರ್ಥ ಏನು ಅಂದ್ರೆ, ಒಂದು ಆರೋಪ ನಿಜ ಇರೋ ಸಾಧ್ಯತೆ ಅದು ನಿಜ ಇಲ್ಲದಿರೋ ಸಾಧ್ಯತೆಗಿಂತ ಸ್ವಲ್ಪ ಜಾಸ್ತಿ ಇದೆ ಅಂತ ತೋರ್ಸಿದ್ರೆ ಸಾಕು. ಇದು 50%ಗಿಂತ ಸ್ವಲ್ಪ ಹೆಚ್ಚು ಖಚಿತತೆ ಇದ್ರೆ ಸಾಕು ಅನ್ನೋ ಥರ. ಕ್ರಿಮಿನಲ್ ಕೇಸ್ನಷ್ಟು ಕಠಿಣವಾಗಿ ಸಾಬೀತು ಮಾಡಬೇಕಿಲ್ಲ. ಇದು ಯಾಕೆ ಅಂದ್ರೆ ಆಡಳಿತದಲ್ಲಿ ದಕ್ಷತೆ, ಶಿಸ್ತು ಕಾಪಾಡಬೇಕು. ಅದೇ ಸಮಯಕ್ಕೆ ವ್ಯಕ್ತಿಗೂ ಅನ್ಯಾಯ ಆಗಬಾರದು. ಸೊ ಇದೊಂದು ಬ್ಯಾಲೆನ್ಸ್ ಅಂತ ಹೇಳಬಹುದು. ಇದು ಪೂರ್ತಿ ಸಬ್ಜೆಕ್ಟಿವ್ ಅಲ್ಲ, ಅಲ್ಲಿರೋ ಎವಿಡೆನ್ಸ್ನ ಒಟ್ಟಾರೆ ತೂಕದ ಮೇಲೇನೆ ಇದು ನಿಂತಿರುತ್ತೆ.
ಹಾಗೆ ಪ್ರೊಸೀಜರ್ನಲ್ಲೂ ವ್ಯತ್ಯಾಸಗಳಿರ್ತಾವಲ್ವಾ?
ಹೌದು, ಕೋರ್ಟುಗಳಲ್ಲಿ Indian Evidence Act, CPC, CrPC ಅಂತ ಸ್ಟ್ರಿಕ್ಟ್ ರೂಲ್ಸ್ ಫಾಲೋ ಮಾಡಬೇಕು. ಚೀಫ್ ಎಕ್ಸಾಮಿನೇಷನ್, ಕ್ರಾಸ್ ಎಕ್ಸಾಮಿನೇಷನ್ಗೆಲ್ಲ ನಿರ್ದಿಷ್ಟ ವಿಧಾನಗಳಿವೆ. ಆದ್ರೆ ಇಲಾಖಾ ವಿಚಾರಣೆಗಳು ಸ್ವಲ್ಪ ಸಿಂಪಲ್, ಕಡಿಮೆ ಫಾರ್ಮಲ್ ಆಗಿರುತ್ತೆ. ಎವಿಡೆನ್ಸ್ ಆಕ್ಟ್ನ ಪ್ರತಿಯೊಂದು ಟೆಕ್ನಿಕಲ್ ರೂಲನ್ನು ಇಲ್ಲಿ ಅಕ್ಷರಶಃ ಫಾಲೋ ಮಾಡಬೇಕಿಲ್ಲ. ಆದ್ರೆ ಅದರ ಮೂಲಭೂತ ತತ್ವಗಳು, ಅಂದ್ರೆ ಸಾಕ್ಷ್ಯ ರೆಲೆವೆಂಟ್ ಆಗಿರ್ಬೇಕು, ನಂಬಿಕೆಗೆ ಅರ್ಹವಾಗಿರ್ಬೇಕು, ಇದನ್ನೆಲ್ಲ ಗಮನದಲ್ಲಿಟ್ಕೊಳ್ಳೇಬೇಕು. ಮತ್ತೆ ನೈಸರ್ಗಿಕ ನ್ಯಾಯ ಪಾಲನೆ ಇಲ್ಲಿ ಬಹಳ ಮುಖ್ಯ.
ಓ, ಅಂದ್ರೆ ರೂಲ್ಸ್ ಸ್ವಲ್ಪ ಸಡಿಲ ಇದ್ರೂ ಸಾಕ್ಷ್ಯಕ್ಕೆ ಅದರದೇ ಆದ ಬೆಲೆ ಇದ್ದೇ ಇದೆ. ಶೇ 99 ಕೇಸುಗಳಲ್ಲಿ ಅರೆ ನ್ಯಾಯಿಕ ನಿರ್ಧಾರಗಳು ಕೂಡ ಸಾಕ್ಷ್ಯದ ಮೇಲೆ ನಿಂತಿರುತ್ತೆ ಅಂತ ಡಾಕ್ಯುಮೆಂಟ್ಸ್ನಲ್ಲಿ ಹೇಳಿರೋದು ಇದೇ ಕಾರಣಕ್ಕಿರಬೇಕು.
ಖಂಡಿತವಾಗಿ. ರೂಲ್ಸ್ ಸಡಿಲಿಕೆ ಅಂದ್ರೆ ಮನಸ್ಸಿಗೆ ಬಂದ ಹಾಗೆ ನಿರ್ಧಾರ ಮಾಡ್ಬೋದು ಅಂತ ಖಂಡಿತ ಅಲ್ಲ. ಬದಲಿಗೆ ನ್ಯಾಯ ಕೊಡುವ ಪ್ರಕ್ರಿಯೆನ ಸರಳ ಮಾಡೋದು, ಬೇಗ ಮಾಡೋದು ಇದರ ಉದ್ದೇಶ. ಕೆಲವು ಕೋರ್ಟ್ ತೀರ್ಪುಗಳು, ಉದಾಹರಣೆಗೆ MS Shenoy and Co case, Nagappa case, ಇವೆಲ್ಲ ಅರೆ ನ್ಯಾಯಿಕ ಸಂಸ್ಥೆಗಳು ಹೇಗೆ ಕೆಲಸ ಮಾಡಬೇಕು ಅಂತ ಗೈಡ್ಲೈನ್ಸ್ ಕೊಟ್ಟಿವೆ.
ಸಾಕ್ಷ್ಯದ ಬಗ್ಗೆ ಮಾತಾಡ್ತಾ ಇದೀವಿ. ಹಾಗಾದ್ರೆ ಇಲಾಖಾ ವಿಚಾರಣೆಯಲ್ಲಿ ಯಾವ ಥರದ ಎವಿಡೆನ್ಸ್ ಕನ್ಸಿಡರ್ ಮಾಡ್ಬೋದು? ಕೋರ್ಟ್ ಥರ ಇಲ್ಲೂ ಡೈರೆಕ್ಟ್ ಎವಿಡೆನ್ಸ್, ಕೊರಾಬರೇಟಿವ್ ಎವಿಡೆನ್ಸ್ ಎಲ್ಲ ಇರುತ್ತಾ?
ಇರುತ್ತೆ. ಕೇಸಿಗೆ ನೇರವಾಗಿ ಸಂಬಂಧಪಟ್ಟ ಸಾಕ್ಷ್ಯ, ಅಂದ್ರೆ ಕಣ್ಣಾರೆ ಕಂಡವರ ಹೇಳಿಕೆ, ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್, ಇವೆಲ್ಲ ಮುಖ್ಯ. ಇದರ ಜೊತೆಗೆ ಪರೋಕ್ಷ ಅಥವಾ ಪರಿಸ್ಥಿತಿ ಆಧಾರಿತ ಸಾಕ್ಷ್ಯ, ಅಂದ್ರೆ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಕೂಡ ತಗೋಬಹುದು. ಅಂದ್ರೆ ನೇರ ಸಾಕ್ಷಿ ಇಲ್ಲದಿದ್ರೂ ನಡೆದಿರೋ ಘಟನೆಗಳನ್ನ ಒಟ್ಟಿಗೆ ಸೇರಿಸಿ ನೋಡಿದಾಗ ಒಂದು ನಿರ್ಣಯಕ್ಕೆ ಬರೋಕೆ ಸಹಾಯ ಆಗುವಂತ ಸಾಕ್ಷಿಗಳು. ಕೆಲವು ಸಲ ಆರೋಪ ಹೊತ್ತ ನೌಕರನ ಹಿಂದಿನ ನಡತೆಯನ್ನು ಗಮನಕ್ಕೆ ತಗೋಬಹುದು. ಆದ್ರೆ ಬಹಳ ಕೇರ್ಫುಲ್ ಆಗಿ. ಬೇಕು ಅಂದ್ರೆ ಎಕ್ಸ್ಪರ್ಟ್ಗಳ ಒಪಿನಿಯನ್ ಕೂಡ ತಗೋಬಹುದು.
ಇಲ್ಲಿ ಮುಖ್ಯವಾದ ಪಾಯಿಂಟ್ ಅಂದ್ರೆ ಒಂದೇ ಒಂದು ಎವಿಡೆನ್ಸ್ ಪೀಸ್ ಮೇಲೆ ಡಿಸಿಷನ್ ತಗೊಳ್ಳೋ ಹಾಗಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಸಿಕ್ಕಿರೋ ಎಲ್ಲಾ ಎವಿಡೆನ್ಸ್, ಅದು ಡಿಪಾರ್ಟ್ಮೆಂಟ್ ಪರ ಇರ್ಲಿ, ನೌಕರನ ಪರ ಇರ್ಲಿ, ಎಲ್ಲವನ್ನೂ ಒಟ್ಟಿಗೆ ತೂಗಿ ನೋಡ್ಬೇಕು. ಒಂದೊಂದು ಸಾಕ್ಷ್ಯ ಎಷ್ಟು ನಂಬಿಕೆಗೆ ಅರ್ಹ ಅಂತ ನೋಡಿ ಎಲ್ಲವನ್ನೂ ಒಟ್ಟಾರೆ ಪರಿಗಣಿಸಿ ಒಂದು ಲಾಜಿಕಲ್, ನ್ಯಾಯಬದ್ಧ ನಿರ್ಧಾರಕ್ಕೆ ಬರಬೇಕು.
ಮತ್ತೆ ನೈಸರ್ಗಿಕ ನ್ಯಾಯದ ತತ್ವದ ಪ್ರಕಾರ ಆರೋಪಿಗೆ ತನ್ನ ಮೇಲೆ ಸಾಕ್ಷಿ ಹೇಳಿದವರನ್ನ ಪ್ರಶ್ನೆ ಮಾಡೋಕೆ, ಅಂದ್ರೆ ಕ್ರಾಸ್ ಎಕ್ಸಾಮಿನ್ ಮಾಡೋಕೆ ಹಕ್ಕು ಇರುತ್ತಾ?
ಖಂಡಿತವಾಗಿಯೂ ಇರುತ್ತೆ. ಇದು ಆಡಿಯೋ ಆಲ್ಟ್ರಮ್ ಪಾರ್ಟೆಮ್ ತತ್ವದ ಒಂದು ತುಂಬಾ ಇಂಪಾರ್ಟೆಂಟ್ ಭಾಗ.
ತನ್ನ ವಿರುದ್ಧ ಹೇಳಿಕೆ ಕೊಟ್ಟಿರೋ ಸಾಕ್ಷಿ ಎಷ್ಟು ಸತ್ಯ ಹೇಳ್ತಿದ್ದಾರೆ ಅಂತ ಪ್ರಶ್ನೆ ಮಾಡೋಕೆ, ಅವರ ಹೇಳಿಕೆಯಲ್ಲಿರೋ ತಪ್ಪುಗಳನ್ನ ತೋರ್ಸೋಕೆ ಕ್ರಾಸ್ ಎಕ್ಸಾಮಿನೇಷನ್ ಬೇಕೇ ಬೇಕು. ಈ ಹಕ್ಕನ್ನ ಕೊಡ್ಲಿಲ್ಲ ಅಂದ್ರೆ ಅದು ನೈಸರ್ಗಿಕ ನ್ಯಾಯದ ದೊಡ್ಡ ಉಲ್ಲಂಘನೆ ಆಗುತ್ತೆ. ಆಂಧ್ರಪ್ರದೇಶ್ ಹೈಕೋರ್ಟ್ ತೀರ್ಪಲ್ಲೂ ಇದನ್ನ ಒತ್ತಿ ಹೇಳಿದ್ದಾರೆ.
ಸರಿ, ಈಗ ಸಾಕ್ಷ್ಯವನ್ನ ರೆಕಾರ್ಡ್ ಮಾಡೋ ವಿಧಾನದ ಬಗ್ಗೆ. ಕೋರ್ಟಲ್ಲಿ ಸಾಮಾನ್ಯವಾಗಿ ಪ್ರಶ್ನೆ ಉತ್ತರ ರೂಪದಲ್ಲಿ ಬರೀತಾರೆ. ಇಲ್ಲೂ ಹಾಗೆ ಮಾಡ್ಬೇಕಾ?
ಕಡ್ಡಾಯ ಅಂತೇನಿಲ್ಲ. ಇಲಾಖಾ ವಿಚಾರಣೆಯಲ್ಲಿ ಸಾಕ್ಷಿ ಏನ್ ಹೇಳ್ತಾರೋ ಅದನ್ನ ನಿರೂಪಣೆ ತರ, ಅಂದ್ರೆ ನ್ಯಾರಟಿವ್ ಫಾರ್ಮ್ ಅಲ್ಲಿ ಬರ್ಕೊಳ್ಳೋದು ಕಾಮನ್. ಅಂದ್ರೆ ಅವರ ಹೇಳಿಕೆಯನ್ನ ಒಂದು ಕಥೆ ತರ ಬರ್ದು ಆಮೇಲೆ ಅದನ್ನ ಅವ್ರಿಗೆ ಓದಿ ಹೇಳಿ ಓಕೆ ಅಂದ್ರೆ ಅವರ ಹತ್ರ ಸೈನ್ ತಗೊಳ್ತಾರೆ. ಪಂಜಾಬ್ ಮತ್ತೆ ಹರಿಯಾಣ ಹೈಕೋರ್ಟ್ನ ಅಶೋಕ್ ಭಾಟಿಯಾ ಕೇಸಲ್ಲಿ ಈ ಮೆಥಡ್ ಸರಿ ಇದೆ ಅಂತ ಹೇಳಿದ್ದಾರೆ. ಆದ್ರೆ ಬೇಕು ಅಂದ್ರೆ ಅಥವಾ ಕ್ಲಾರಿಟಿ ಬೇಕು ಅಂದ್ರೆ ಪ್ರಶ್ನೋತ್ತರ ರೂಪದಲ್ಲೂ ಮಾಡಬಹುದು.
ಸಿಆರ್ಪಿಸಿಯಲ್ಲಿ ಇದ್ದ ಹಾಗೆ ಎನ್ಕ್ವೈರಿ ಆಫೀಸರ್ ಸಾಕ್ಷಿಯ ವರ್ತನೆ ಅಥವಾ ಹಾವಭಾವ, ಅಂದ್ರೆ ಡಿಮೀನರ್ ಬಗ್ಗೆ ನೋಟ್ ಮಾಡ್ಕೋಬೋದಾ?
ಹೌದು, ಅದಕ್ಕೆ ಅವಕಾಶ ಇದೆ. ಸಾಕ್ಷಿ ಹೇಳಿಕೆ ಕೊಡುವಾಗ ಹೇಗೆ ಕಾಣ್ತಿದ್ರು, ಕಾನ್ಫಿಡೆಂಟ್ ಆಗಿದ್ರಾ ಅಥವಾ ಗಲಿಬಿಲಿಯಾಗಿದ್ರಾ, ಏನಾದ್ರೂ ಮುಚ್ಚಿಡೋ ಥರ ಆಕ್ಟ್ತಿದ್ರಾ, ಇಂಥ ವಿಷಯಗಳನ್ನ ಎಂಕ್ವೈರಿ ಆಫೀಸರ್ ನೋಟ್ ಮಾಡಿ ತಮ್ಮ ರಿಪೋರ್ಟಲ್ಲಿ ಬರೀಬಹುದು. ಇದು ಆಮೇಲೆ ಸಾಕ್ಷ್ಯದ ಮೌಲ್ಯಮಾಪನ ಮಾಡುವಾಗ ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಗ್ಬೋದು.
ಓ, ಇವೆಲ್ಲ ಕೇಳಿದ್ಮೇಲೆ ಒಂದು ಇಲಾಖಾ ವಿಚಾರಣೆಯ ಪೂರ್ತಿ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೋಬೇಕನ್ಸ್ತಾ ಇದೆ. ಇದು ಸುಮ್ಮನೆ ವಿಚಾರಣೆ ಮಾಡಿ ರಿಪೋರ್ಟ್ ಕೊಡೋದಷ್ಟೇ ಅಲ್ಲ, ಇದರಲ್ಲಿ ತುಂಬಾ ಹಂತಗಳಿವೆ ಅನ್ಸತ್ತೆ.
ಹೌದು, ಇದೊಂದು ಸಿಸ್ಟಮ್ಯಾಟಿಕ್ ಪ್ರೋಸೆಸ್. ಇದನ್ನ ನಾವು ಕೆಲವು ಮುಖ್ಯ ಹಂತಗಳಾಗಿ ನೋಡ್ಬೋದು. ಮೊದಲನೆಯದು ವಿಚಾರಣೆಯ ಪ್ರಾರಂಭ. ಇದು ಸಾಮಾನ್ಯವಾಗಿ ದೋಷಾರೋಪಣಾ ಪಟ್ಟಿ ಅಥವಾ ಚಾರ್ಜ್ ಶೀಟ್ ಕೊಡೋದ್ರಿಂದ ಶುರುವಾಗತ್ತೆ. ಇದರಲ್ಲಿ ನೌಕರನ ಮೇಲೆ ಏನೇನು ಆರೋಪಗಳಿವೆ ಅಂತ ಸ್ಪಷ್ಟವಾಗಿ, ನಿರ್ದಿಷ್ಟವಾಗಿ ಹೇಳಿರ್ಬೇಕು. ಬರೀ ಆರೋಪ ಅಲ್ಲ, ಅದಕ್ಕೆ ಆಧಾರ ಏನು, ಯಾವ ಘಟನೆ, ಯಾವ ದಿನ, ಎಲ್ ನಡೀತು ಅನ್ನೋ ಡೀಟೇಲ್ಸು ಇರಬೇಕು. ಯಾವ ಡಾಕ್ಯುಮೆಂಟ್ಸ್ ಅಥವಾ ಸಾಕ್ಷಿಗಳ ಮೇಲೆ ಈ ಆರೋಪ ಮಾಡ್ತಿದೀವಿ ಅಂತನೂ ಲಿಸ್ಟ್ ಮಾಡಿರ್ಬೇಕು. ಇದಕ್ಕೆ ಉತ್ತರ ಕೊಡೋಕೆ ನೌಕರನಿಗೆ ರೀಸನಬಲ್ ಟೈಮ್ ಕೊಡ್ಬೇಕು. ಆಮೇಲೆ ಒಬ್ಬ ನಿಷ್ಪಕ್ಷಪಾತ ವಿಚಾರಣಾಧಿಕಾರಿಯನ್ನ ನೇಮಕ ಮಾಡ್ತಾರೆ. ನೇರ್ತೆ ಹೇಳಿದ ಹಾಗೆ ಯಾರು ಚಾರ್ಜ್ ಹಾಕಿರ್ತಾರೋ ಅವರೇ ವಿಚಾರಣಾಧಿಕಾರಿ ಆಗ್ದಿರೋದು ಒಳ್ಳೇದು.
ಎರಡನೇ ಹಂತ ವಿಚಾರಣೆ ನಡೆಸೋದು. ಇಲ್ಲಿ ಏನೇನಾಗುತ್ತೆ?
ವಿಚಾರಣಾಧಿಕಾರಿ ಒಂದು ದಿನ, ಸಮಯ, ಸ್ಥಳ ಫಿಕ್ಸ್ ಮಾಡಿ ಎಲ್ಲರಿಗೂ ತಿಳಿಸ್ತಾರೆ. ವಿಚಾರಣೆ ದಿನ ಮೊದಲು ಡಿಪಾರ್ಟ್ಮೆಂಟ್ ಪರವಾಗಿ ಸಾಮಾನ್ಯವಾಗಿ ಒಬ್ಬ ಪ್ರೆಸೆಂಟಿಂಗ್ ಆಫೀಸರ್ ಇರ್ತಾರೆ. ಅವರ ಮೂಲಕ ಸಾಕ್ಷಿಗಳನ್ನ ಹಾಜರುಪಡಿಸ್ತಾರೆ, ಡಾಕ್ಯುಮೆಂಟ್ಸ್ ಮತ್ತೆ ಸಾಕ್ಷಿಗಳನ್ನ.
ಆರೋಪ ಹೊತ್ತ ನೌಕರನಿಗೆ ಅಥವಾ ಅವರ ಪರ ವಕೀಲರಿದ್ರೆ ಅವರಿಗೆ ಈ ಡಾಕ್ಯುಮೆಂಟ್ಸ್ ನೋಡೋಕೆ, ಸಾಕ್ಷಿಗಳನ್ನ ಕ್ರಾಸ್ ಎಕ್ಸಾಮಿನ್ ಮಾಡೋಕೆ ಅವಕಾಶ ಇರತ್ತೆ. GV Ashwathnarayan ಕೇಸಲ್ಲಿ ಕರ್ನಾಟಕ ಹೈಕೋರ್ಟ್ ಹೇಳಿರೋ ಹಾಗೆ ಬೇಕಾದ ಡಾಕ್ಯುಮೆಂಟ್ಸ್ ಕೊಡೋದು ತುಂಬಾ ಮುಖ್ಯ. ಡಿಪಾರ್ಟ್ಮೆಂಟ್ ಸಾಕ್ಷಿ ಮುಗಿದ್ಮೇಲೆ ನೌಕರನಿಗೆ ತಮ್ಮ ಪರವಾಗಿ ಸಾಕ್ಷಿ ಕೊಡೋಕೆ ಅಥವಾ ಸಾಕ್ಷಿಗಳನ್ನ ಕರ್ಸೋಕೆ ಅವಕಾಶ ಇರುತ್ತೆ. ಈ ಸಾಕ್ಷಿಗಳನ್ನ ಡಿಪಾರ್ಟ್ಮೆಂಟ್ ಕಡೆಯವರು ಕ್ರಾಸ್ ಎಕ್ಸಾಮಿನ್ ಮಾಡಬಹುದು. ಇಲ್ಲಿ ಮುಖ್ಯವಾಗಿ ತಮ್ಮ ವಾದ ಮಂಡಿಸೋ ಹಕ್ಕು ಮತ್ತು ಕ್ರಾಸ್ ಎಕ್ಸಾಮಿನ್ ಮಾಡೋ ಹಕ್ಕು ಎರಡಕ್ಕೂ ಅವಕಾಶ ಕೊಡಬೇಕು.
ಮೂರನೇ ಹಂತ, ನಿರ್ಧಾರ ಮತ್ತು ಅಂತಿಮ ಕ್ರಮ. ವಿಚಾರಣೆ ಎಲ್ಲ ಮುಗಿದ್ಮೇಲೆ ಮುಂದೆ?
ವಿಚಾರಣೆ ಎಲ್ಲ ಮುಗಿದ್ಮೇಲೆ ವಿಚಾರಣಾಧಿಕಾರಿ ಏನ್ ಮಾಡ್ತಾರೆ ಅಂದ್ರೆ, ಎರಡೂ ಕಡೆ ವಾದ, ಕೊಟ್ಟಿರೋ ಸಾಕ್ಷಿ ಎಲ್ಲವನ್ನೂ ಅನಲೈಸ್ ಮಾಡಿ ಒಂದೊಂದು ಆರೋಪ ಸಾಬೀತಾಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ತಮ್ಮ ತೀರ್ಮಾನಗಳನ್ನ ಕೊಡ್ತಾರೆ. ಇದನ್ನ ವಿಚಾರಣಾ ವರದಿ ಅಥವಾ ಎನ್ಕ್ವೈರಿ ರಿಪೋರ್ಟ್ ಅಂತಾರೆ. ಈ ರಿಪೋರ್ಟಲ್ಲಿ ತಮ್ಮ ತೀರ್ಮಾನಕ್ಕೆ ಕಾರಣಗಳನ್ನು ಸ್ಪಷ್ಟವಾಗಿ ಬರಿಬೇಕು. ಆಮೇಲೆ ಈ ರಿಪೋರ್ಟ್ನ ಶಿಸ್ತು ಪ್ರಾಧಿಕಾರಕ್ಕೆ, ಅಂದ್ರೆ ಡಿಸಿಪ್ಲಿನರಿ ಅಥಾರಿಟಿಗೆ ಕಳಿಸ್ತಾರೆ.
ಡಿಸಿಪ್ಲಿನರಿ ಅಥಾರಿಟಿ ಆ ರಿಪೋರ್ಟನ್ನ ನೋಡಿ ನೇರವಾಗಿ ಶಿಕ್ಷೆ ಅನೌನ್ಸ್ ಮಾಡ್ತಾರಾ?
ಸಾಮಾನ್ಯವಾಗಿ ಹಾಗ್ ಮಾಡಲ್ಲ. ಒಳ್ಳೆ ಪ್ರಾಕ್ಟೀಸ್ ಏನು ಅಂದ್ರೆ, ಡಿಸಿಪ್ಲಿನರಿ ಅಥಾರಿಟಿ ಆ ಎನ್ಕ್ವೈರಿ ರಿಪೋರ್ಟಿನ ಒಂದು ಕಾಪಿಯನ್ನ ನೌಕರನಿಗೆ ಕೊಟ್ಟು ಅದರ ಬಗ್ಗೆ ಅವರ ಕೊನೆ ಅಭಿಪ್ರಾಯ ಏನು ಅಂತ ಕೇಳ್ಬೇಕು. ಇದನ್ನ ಸೆಕೆಂಡ್ ಶೋಕಾಸ್ ನೋಟಿಸ್ ಅಂತನೂ ಕರೀತಾರೆ. ನೌಕರನ ಉತ್ತರ ಬಂದ್ಮೇಲೆ ಅದನ್ನೂ ಪರಿಗಣಿಸಿ ಆಮೇಲೆನೆ ಡಿಸಿಪ್ಲಿನರಿ ಅಥಾರಿಟಿ ಫೈನಲ್ ಡಿಸಿಷನ್ ತಗೋಬೇಕು. ಅವರು ಎಂಕ್ವೈರಿ ಆಫೀಸರ್ ಹೇಳಿದ್ದನ್ನ ಒಪ್ಕೋಬಹುದು ಅಥವಾ ಒಪ್ಪದೇ ಇದ್ರೆ ಅದಕ್ಕೆ ಕಾರಣಗಳನ್ನ ಕೊಟ್ಟು ಬೇರೆ ತೀರ್ಮಾನಕ್ಕೆ ಬರಬಹುದು. ಇಲ್ಲಾಂದ್ರೆ ಇನ್ನೂ ವಿಚಾರಣೆ ಬೇಕು ಅನ್ಸಿದ್ರೆ ಅದಕ್ಕೂ ಆರ್ಡರ್ ಮಾಡಬಹುದು.
ಸರಿ. ಅಂತಿಮವಾಗಿ ಶಿಕ್ಷೆ ಕೊಡುವಾಗ ಏನಾದ್ರೂ ಗೈಡ್ಲೈನ್ಸ್ ಇರುತ್ತಾ ಅಥವಾ ಯಾವುದೇ ಶಿಕ್ಷೆ ಕೊಡ್ಬೋದಾ?
ಇಲ್ಲ, ಶಿಕ್ಷೆ ಕೊಡುವಾಗಲೂ ಕೆಲವು ನಿಯಮಗಳನ್ನ ನೋಡ್ಬೇಕು. ಶಿಸ್ತು ಕ್ರಮ ನಿಯಮಗಳ ಪ್ರಕಾರ, ಈಗ CCA rules ಅಥವಾ ಸ್ಟೇಟ್ ಗವರ್ಮೆಂಟ್ ರೂಲ್ಸ್ ಇರುತ್ತಲ್ಲ, ಅದರ ಪ್ರಕಾರ ಆರೋಪ ಎಷ್ಟು ಗಂಭೀರವಾಗಿದೆ, ನೌಕರನ ಹಿಂದಿನ ಸರ್ವಿಸ್ ರೆಕಾರ್ಡ್ ಹೇಗಿದೆ, ಘಟನೆ ನಡೆದ ಸಂದರ್ಭ ಏನು, ಹೀಗೆಲ್ಲ ನೋಡ್ಬೇಕು. ಮುಖ್ಯವಾಗಿ ಪ್ರಪೋರ್ಷನಾಲಿಟಿ ತತ್ವ ಪಾಲಿಸ್ಬೇಕು. ಅಂದ್ರೆ ಶಿಕ್ಷೆ ಮಾಡ್ದ ತಪ್ಪಿಗೆ ತಕ್ಕ ಹಾಗಿರಬೇಕು. ಸಣ್ಣ ತಪ್ಪಿಗೆ ತುಂಬಾ ದೊಡ್ಡ ಶಿಕ್ಷೆ ಕೊಡೋದು ನ್ಯಾಯ ಅಲ್ಲ. ಕೊನೆಗೆ ಏನ್ ಶಿಕ್ಷೆ ಕೊಡ್ತಾರೋ ಆ ಆದೇಶದಲ್ಲಿ ಯಾಕೆ ಈ ನಿರ್ಧಾರಕ್ಕೆ ಬಂದ್ರು, ಯಾಕೆ ಈ ಶಿಕ್ಷೆ ಕೊಡ್ತಿದ್ದಾರೆ ಅಂತ ಕಾರಣಗಳನ್ನ ಸ್ಪಷ್ಟವಾಗಿ ಬರಿಬೇಕು.
ಓ, ಈ ವಿವರವಾದ ಚರ್ಚೆಯಿಂದ ಒಂದು ವಿಷಯ ಸ್ಪಷ್ಟ ಆಯಿತು. ಇಲಾಖಾ ವಿಚಾರಣೆ ಅನ್ನೋದು ಬರೀ ಒಂದು ಅಡ್ಮಿನಿಸ್ಟ್ರೇಟಿವ್ ಸ್ಟೆಪ್ ಅಲ್ಲ.
ಇದು ನ್ಯಾಯದ ತತ್ವಗಳ ಮೇಲೇನೆ ನಿಂತಿರೋ ಒಂದು ಗಂಭೀರವಾದ ಪ್ರಕ್ರಿಯೆ.
ಹೌದು.
ನೋಡೋಕೆ ಸಿಂಪಲ್ ಅನ್ಸಿದ್ರೂ ಇದರಲ್ಲಿ ಪಾರದರ್ಶಕತೆ, ನಿಷ್ಪಕ್ಷಪಾತತೆ ಮತ್ತೆ ಮುಖ್ಯವಾಗಿ ತಮ್ಮನ್ನು ತಾವು ಡಿಫೆಂಡ್ ಮಾಡ್ಕೊಳ್ಳೋಕೆ ಅವಕಾಶ ಕೊಡೋದು, ಇವೆಲ್ಲ ಸೇರ್ಕೊಂಡಿದೆ.
ಖಚಿತವಾಗಿ. ಈ ಪ್ರಕ್ರಿಯೆಯಲ್ಲಿ ಯಾವುದೇ ಸ್ಟೇಜಲ್ಲಿ ನೈಸರ್ಗಿಕ ನ್ಯಾಯದ ತತ್ವಗಳು ಸೀರಿಯಸ್ ಆಗಿ ಉಲ್ಲಂಘನೆ ಆದ್ರೆ ಅಥವಾ ಪ್ರೊಸೀಜರಲ್ಲಿ ಏನಾದ್ರೂ ದೊಡ್ಡ ತಪ್ಪುಗಳಾದ್ರೆ ಇಡೀ ವಿಚಾರಣೆಯೇ ಇನ್ವ್ಯಾಲಿಡ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಈ ಪ್ರಕ್ರಿಯೆಯನ್ನ ನಡೆಸೋ ಅಧಿಕಾರಿಗಳಿರ್ಬೋದು, ಇದ್ರಲ್ಲಿ ಭಾಗವಹಿಸೋ ನೌಕರರಿರ್ಬೋದು, ಇಬ್ರಿಗೂ ಇದರ ಬಗ್ಗೆ ಅರಿವಿರೋದು ಬಹಳ ಮುಖ್ಯ. ಇದು ಬರೀ ರೂಲ್ಸ್ ಫಾಲೋ ಮಾಡೋ ಪ್ರಶ್ನೆ ಅಲ್ಲ, ಇದು ನ್ಯಾಯ ಒದಗಿಸೋ ಜವಾಬ್ದಾರಿಯೂ ಹೌದು.
ಹಾಗಾದ್ರೆ ಇವತ್ತಿನ ನಮ್ಮ ಈ ಆಳವಾದ ಅವಲೋಕನವನ್ನ ಮುಗಿಸೋ ಮೊದಲು ಕೇಳುಗರಿಗೆ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣವೇ? ಒಂದು ಕಡೆ ಅಡ್ಮಿನಿಸ್ಟ್ರೇಟಿವ್ ಎಫಿಷಿಯನ್ಸಿ, ಶಿಸ್ತು ಕಾಪಾಡಬೇಕು ಅನ್ನೋ ಅಗತ್ಯತೆ, ಇನ್ನೊಂದು ಕಡೆ ವ್ಯಕ್ತಿಯ ಬೇಸಿಕ್ ರೈಟ್ಸ್, ಫೇರ್ ಪ್ರೊಸೀಜರ್ ಸಿಗಬೇಕು ಅನ್ನೋ ನಿರೀಕ್ಷೆ. ಈ ಎರಡರ ಮಧ್ಯೆ ಇರೋ ಈ ಸೂಕ್ಷ್ಮ ಬ್ಯಾಲೆನ್ಸ್ ಇದೆಯಲ್ಲ, ಇದನ್ನ ಇಲಾಖಾ ವಿಚಾರಣೆಗಳಲ್ಲಿ ಪರ್ಫೆಕ್ಟ್ ಆಗಿ ಬ್ಯಾಲೆನ್ಸ್ ಮಾಡೋಕೆ ಸಾಧ್ಯನಾ? ಕಾಲ ಬದಲಾದ ಹಾಗೆ, ಸಮಾಜದ ನಿರೀಕ್ಷೆಗಳು ಬದಲಾದ ಹಾಗೆ ಈ ಪ್ರಕ್ರಿಯೆಗಳು ಇನ್ನೂ ಹೆಚ್ಚು ನ್ಯಾಯಯುತವಾಗಿ, ಪರಿಣಾಮಕಾರಿಯಾಗಿ ಆಗೋಕೆ ಹೇಗೆ ಬದಲಾಗಬೇಕು? ಇದರ ಬಗ್ಗೆ ಯೋಚಿಸ್ಬೋದಲ್ವೇ?
ಖಂಡಿತ. ಉತ್ತಮವಾದ ಪ್ರಶ್ನೆ. ಈ ಸಮತೋಲನವನ್ನ ಸಾಧಿಸೋದೇ ಅರೆನ್ಯಾಯಿಕ ಪ್ರಕ್ರಿಯೆಗಳ ಮುಂದಿರೋ ದೊಡ್ಡ ಸವಾಲು ಮತ್ತು ಗುರಿ ಕೂಡ.